ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆಸಲಾದಂಥ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಕ್ವಶನ್ ನಂಬರ್ ಒನ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಕೇಂದ್ರ ಸ್ಥಾನವು ಎಲ್ಲಿ ನೆಲೆಯಾಗಿದೆ? Option one Geneva, option two Vienna, option three New York, option four Washington D C. ಇದಕ್ಕೆ ಸರಿಯಾದಂಥ ಉತ್ತರ option four Washington D C. International Monetary ಫಂಡ್ನ ಕೇಂದ್ರ ಕಚೇರಿ ವಾಷಿಂಗ್ಟನ್ ಡಿ ಸಿಯಲ್ಲಿದೆ. ಕ್ವಶನ್ ನಂಬರ್ ಟು, ತಲಕಾವೇರಿ ವನ್ಯಜೀವಿ ಅಭಯಾರಣ್ಯವು ಎಲ್ಲಿ ನೆಲೆಸಿದೆ? Option one Shivamogga, option two Mandya, option three Uttara Kannada, option four Kodagu. ಇದಕ್ಕೆ ಸರಿಯಾದಂಥ ಉತ್ತರ option four Kodagu. Next question, Jude Felix ರವರು ಈ ಕೆಳಗಿನ ಯಾವ ಕ್ರೀಡೆಯೊಂದಿಗೆ ಸಂಬಂಧಿಸಿದ್ದಾರೆ? ಜೂಡೆ ಫೆಲಿಕ್ಸ್ ರವರು ಈ ಕೆಳಗಿನ ಯಾವ ಕ್ರೀಡೆಯೊಂದಿಗೆ ಸಂಬಂಧಿಸಿದ್ದಾರೆ? Option one cricket, option two squash, option three hockey, option four billiards. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಹಾಕಿ. ಜೂಡೆ ಫೆಲಿಕ್ಸ್ ರವರು ಹಾಕಿಗೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಇಂಗ್ಲಿಷ್ ಆಗಸ್ಟ್ ಒಂದು ಭಾರತೀಯ ಕತೆ ಈ ಪುಸ್ತಕದ ಲೇಖಕರು ಯಾರು? Option one Vikram Seth, option two Upamanyu Chatterjee, option three Kiran Desai, option four Jhumpa Lahiri. ಇದಕ್ಕೆ ಸರಿಯಾದಂಥ ಉತ್ತರ option two Upamanyu Chatterjee. Next question, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದರಲ್ಲಿ ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ನಿಂಬಕಾಚಾರ್ಯರು, ವಲ್ಲಭಾಚಾರ್ಯರು, ಹಾಗೆ ಪಟ್ಟಿ ಎರಡರಲ್ಲಿ ಅವರ ಕೆಲವೊಂದಿಷ್ಟು ಸಿದ್ಧಾಂತಗಳನ್ನು ಕೊಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ರಾಮಾನುಜಾಚಾರ್ಯರು ರಾಮಾನುಜಾಚಾರ್ಯರು ಇವರು ವಿಶಿಷ್ಟ ಅದ್ವೈತ ಸಿದ್ಧಾಂತ ಎ ಫೋರ್, ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತ B three, A four B three. ಇದಕ್ಕೆ ಸರಿಯಾದಂಥ ಉತ್ತರ option one is the right answer. A four ಅಂದರೆ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ, ಬಿ ತ್ರೀ ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ, ನಿಂಬಕಾಚಾರ್ಯರು ದ್ವೈತಾದ್ವೈತ, ಹಾಗೆ ವಲ್ಲಭಾಚಾರ್ಯರ ಶುದ್ಧಾದ್ವೈತ. ನೆಕ್ಸ್ಟ್ ಕ್ವಶನ್, ಪಟ್ಟಿ ಒಂದರಲ್ಲಿನ ಪರ್ವತ ಕಣಿವೆಗಳನ್ನು ಪಟ್ಟಿ ಎರಡರಲ್ಲಿನ ಅವುಗಳ ನೆಲೆಸಿರುವ ರಾಜ್ಯಗಳೊಂದಿಗೆ ಹೊಂದಿಸಿ ಬರೆಯಿರಿ. ಇಲ್ಲಿ ಆಪ್ಷನ್ ಒಂದನೇದು ದಿಹಾಂಗ್, ಎರಡನೇದು ಕರ್ಡುಂಗಲ, ಮೂರನೇದು ಜಲೆಪ್ಲ, ನಾಲ್ಕನೇದು ಡೇಪ್ಸಾ. ಪ್ರಮುಖವಾಗಿ ದಿಹಾಂಗ್ ಕಣಿವೆ ಎಲ್ಲಿ ಕಂಡುಬರ್ತದೆ ಅಂದ್ರೆ ಅರುಣಾಚಲ ಪ್ರದೇಶದಲ್ಲಿ ದಿಹಾಂಗ್ ಕಣಿವೆ ಕಂಡುಬರುತ್ತದೆ, ಎ ಫೋರ್. ಅದೇ ರೀತಿ ಜಲೆಪ್ಲ ಜಲೆಪ್ಲ ಇದು ಕಂಡುಬರುವಂಥದ್ದು ಸಿಕ್ಕಿಂನಲ್ಲಿ.
ಎ ಫೋರ್ ಹಾಗೆಯೇ C one, A four C one. ಇದಕ್ಕೆ ಸರಿಯಾದಂಥ ಉತ್ತರ option four is the right answer. A four ಅಂದರೆ ದಿಹಾಂಗ್ ಕಣಿವೆ ಅರುಣಾಚಲ ಪ್ರದೇಶ್, ಬಿ ಟು ಕರ್ಡುಂಗಲ ಇರುವಂಥದ್ದು ಜಮ್ಮು ಕಾಶ್ಮೀರದಲ್ಲಿ, ಸಿ ಒನ್ ಜಲೆಪ್ಲ ಇರುವಂಥದ್ದು ಸಿಕ್ಕಿಂನಲ್ಲಿ, ಡಿ ತ್ರೀ ಡೆಬ್ಸಾ ಇರುವಂಥದ್ದು ಹಿಮಾಚಲ ಪ್ರದೇಶದಲ್ಲಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ದೇಶದಲ್ಲಿ ಇಪ್ಸ್ವಿಚ್ ಕಲ್ಲಿದ್ದಲು ಗಣಿಯ ನಿಕ್ಷೇಪವಿದೆ? ಆಪ್ಷನ್ ಒನ್ ಅಮೆರಿಕ ಸಂಯುಕ್ತ ಸಂಸ್ಥಾನ, option two China, option three Australia, option four Bharat. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಆಸ್ಟ್ರೇಲಿಯಾ. ಇಪ್ಸ್ವಿಚ್ ಇದೊಂದು ಕಲ್ಲಿದ್ದಲು ಗಣಿಯಾಗಿದ್ದು ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ವರ್ಗಾವಣೆ ಬೇಸಾಯಕ್ಕೆ ವಿವಿಧ ದೇಶಗಳಲ್ಲಿ ವಿವಿಧ ಹೆಸರುಗಳಿರುವುದು ತಿಳಿದು ಬಂದಿದೆ. ಈ ಕೆಳಗಿನ ಯಾವ ದೇಶದಲ್ಲಿ ಅದನ್ನು ರೋಕಾ ಎಂದು ಕರೆಯಲಾಗಿದೆ? ವರ್ಗಾವಣೆ ಬೇಸಾಯ ಪದ್ಧತಿಗೆ ರೋಕಾ ಎಂದು ಯಾವ ದೇಶದಲ್ಲಿ ಕರೀತಾರೆ ಅಂದ್ರೆ option one Brazil, option two Vietnam, option three ಮಧ್ಯ ಅಮೆರಿಕಾ, ಆಪ್ಷನ್ ಫೋರ್ ಇಂಡೋನೇಷ್ಯಾ. ಇದಕ್ಕೆ ಸರಿಯಾದಂಥ ಉತ್ತರ option one Brazil. Next question, ಒಬ್ಬ ಸಾರ್ವಜನಿಕನು ನೌಕರನು ಸಾರ್ವಜನಿಕ ಕರ್ತವ್ಯಗಳನ್ನು ಮಾಡಲು ವಿಫಲನಾದಲ್ಲಿ ಈ ಕೆಳಗಿನ ಯಾವ ರಿಟನ್ನು ನ್ಯಾಯಾಲಯವು ಜಾರಿ ಮಾಡಬಹುದು? Option one certiorari, option two habeas corpus, option three mandamus, option four quo warranto. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಮ್ಯಾಂಡಮಸ್. ಸಾರ್ವಜನಿಕ ನೌಕರ ಸಾರ್ವಜನಿಕ ಕರ್ತವ್ಯಗಳನ್ನು ಮಾಡಲು ವಿಫಲನಾದಲ್ಲಿ ಆತನ ವಿರುದ್ಧ ಮ್ಯಾಂಡಮಸ್ ಅನ್ನುವಂಥ ರಿಟನ್ನು ಹೊರಡಿಸಲಾಗುತ್ತದೆ. ಅದೇ ರೀತಿ ಸರ್ಸಿಯೋರರಿ ಸರ್ಸಿಯೋರರಿದು ಕೆಳ ನ್ಯಾಯಾಲಯಗಳು ಉನ್ನತ ನ್ಯಾಯಾಲಯಗಳಿಗೆ ತಮ್ಮ ಕೇಸುಗಳನ್ನು ವರ್ಗಾವಣೆ ಮಾಡುವಂಥದ್ದು. ಹೇಬಿಯಸ್ ಕಾರ್ಪಸ್ ಬಂಧಿತ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಕೋರ್ಟ್ ಮುಂದೆ ಹಾಜರುಪಡಿಸುವಂಥದ್ದು. ಕೋ ವಾರಂಟು ಸಾರ್ವಜನಿಕ ಆಸ್ತಿಯನ್ನು ಅಥವಾ ಸಾರ್ವಜನಿಕ ಹುದ್ದೆಗಳನ್ನು ಅಕ್ರಮವಾಗಿ ಪಡೆದುಕೊಳ್ಳುವಂಥದ್ದು, ಅದರ ವಿರುದ್ಧ ಹೋರಾಡಿಸುವಂಥದ್ದು ಕೋ ವಾರಂಟು. ನೆಕ್ಸ್ಟ್ ಕ್ವಶನ್, ಪಟ್ಟಿ ಒಂದರಲ್ಲಿನ ಪ್ರಾಣಿಗಳೊಂದಿಗೆ ಪಟ್ಟಿ ಎರಡರಲ್ಲಿ ಅವುಗಳ ವನ್ಯಜೀವಿ ಅಭಯಧಾಮಗಳನ್ನು ಹೊಂದಿಸಿರಿ. ಪಟ್ಟಿ ಒಂದರಲ್ಲಿ ಜಿಂಕಾರ, ಬ್ಲ್ಯಾಕ್ ಬಕ್, ನಾಲ್ಕು ಕೊಂಬಿನ ಜಿಂಕೆ, ಸ್ಲಾತ್ ಕರಡಿ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಜಿಂಕಾರ ಎಡಹಳ್ಳಿ ಕಂಡು ಎಡಹಳ್ಳಿ ಕಂಡು ಬರ್ತವೆ, ಎಡಹಳ್ಳಿ ಅಂತ ಒಂದು ಊರಲ್ಲಿ ಕಂಡು ಬರ್ತವೆ. ಬ್ಲ್ಯಾಕ್ ಬಕ್ ಇವು ರಾಣಿಬೆನ್ನೂರಲ್ಲಿ ಕಂಡುಬರುವಂಥವು. ನಾಲ್ಕು ಕೊಂಬಿನ ಜಿಂಕೆ ನಾಲ್ಕು ಕೊಂಬಿನ ಜಿಂಕೆ ಇವು ರಂಗಯ್ಯನ ದುರ್ಗದಲ್ಲಿ ಕಂಡುಬರುವಂಥದ್ದು. ಇನ್ನು ಸ್ಲಾತ್ ಕರಡಿ ದಾರೋಜಿ ಕರಡಿಧಾಮದಲ್ಲಿ ಕಂಡುಬರುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ನೋಡ್ತಾ ಹೋದರೆ A A four A four ಇರುವಂಥದ್ದು ಒಂದೇ ಇದೆ. Option two is right answer. Next question, ಕೆಳಗಿನ ಯಾವ ತಿದ್ದುಪಡಿಗಳಿಂದ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದುಹಾಕಲಾಯಿತು? ಆಪ್ಷನ್ ಒನ್ ಇಪ್ಪತ್ನಾಲ್ಕನೇ ತಿದ್ದುಪಡಿ, ಆಪ್ಷನ್ ಟು ನಲವತ್ತೆರಡನೇ ತಿದ್ದುಪಡಿ, ಆಪ್ಷನ್ ತ್ರೀ ನಲವತ್ನಾಲ್ಕನೇ ತಿದ್ದುಪಡಿ, ಆಪ್ಷನ್ ಫೋರ್ ಇಪ್ಪತ್ತೈದನೇ ತಿದ್ದುಪಡಿ. ಇದಕ್ಕೆ ಸರಿಯಾದಂಥ ಉತ್ತರ ನಲವತ್ನಾಲ್ಕನೇ ತಿದ್ದುಪಡಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ. ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ ಮೂರುನೂರ ಐವತ್ತೆರಡನೇ ಅನುಚ್ಛೇದದಡಿ ತುರ್ತು ಪರಿಸ್ಥಿತಿಯು ಘೋಷಿತವಾಗಿದ್ದಾಗ ಈ ಕೆಳಗಿನ ಯಾವುದು ಸರಿಯಲ್ಲ? ಭಾರತ ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿ ಏನು ಹೇಳ್ತದೆ ಅಂದ್ರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಬಗ್ಗೆ ಹೇಳುವಂಥದ್ದು. ಅಂದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆಯಾದಾಗ ಈ ಕೆಳಗಿನ ಯಾವುದು ಸರಿಯಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ ಒನ್ ಕೇಂದ್ರದ ಕಾರ್ಯಾಂಗೀಯ ಅಧಿಕಾರ ವಿಸ್ತರಣೆ, ಇದು ಸರಿಯಾಗಿದೆ. ಆಮೇಲೆ ಆಪ್ಷನ್ ಟು ಉಚ್ಚ ನ್ಯಾಯಾಲಯದ ಅಧಿಕಾರಿಗಳನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯವು ತೆಗೆದುಕೊಳ್ಳಬಹುದು. ಇಲ್ಲಿ ಉಚ್ಚ ನ್ಯಾಯಾಲಯದ ಅಧಿಕಾರಗಳನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯವು ತೆಗೆದುಕೊಳ್ಳಬಹುದು, ಇದು ತಪ್ಪಾಗಿರುವಂಥದ್ದು. ನೆಕ್ಸ್ಟ್ ಪಾರ್ಲಿಮೆಂಟ್ ಶಾಸಕಾಂಗ ಅಧಿಕಾರ ವಿಸ್ತರಣೆ, ಇದು ಸರಿಯಾಗಿದೆ. ಆಮೇಲೆ ಲೋಕಸಭೆ ಅವಧಿ ವಿಸ್ತರಣೆ, ಇದು ಕೂಡ ಸರಿಯಾಗಿದೆ. ಇಲ್ಲಿ ಯಾವುದು ಸರಿಯಲ್ಲ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಟು. ನೆಕ್ಸ್ಟ್ ಕ್ವಶನ್, ಗಡಸು ಕರೆನ್ಸಿ ಎಂದರೇನು? ಆಪ್ಷನ್ ಒನ್ ಅದರ ಮೌಲ್ಯವನ್ನು ಅತಿ ವೇಗವಾಗಿ ಕಳೆ ಕಳೆದುಕೊಳ್ಳುತ್ತಿರುವ ಕರೆನ್ಸಿ. ಆಪ್ಷನ್ ಟು ಅದನ್ನು ಅಂತಾರಾಷ್ಟ್ರೀಯ ವ್ಯವಹಾರಗಳಿಗೆ ಬಳಸಲಾಗದು. ಆಪ್ಷನ್ ತ್ರೀ ಅದು ಒಂದು ಅಂಕೀಯ ಕರೆನ್ಸಿಯಾಗಿದೆ. ಆಪ್ಷನ್ ಫೋರ್ ಅದು ಹಠಾತ್ತಾಗಿ ಕುಸಿತಕ್ಕೊಳಗಾಗದಿರುವ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅತ್ಯಂತ ದ್ರವ್ಯವಾಗಿರುವಂತಹದು. ಇದಕ್ಕೆ ಸರಿಯಾದಂಥ ಉತ್ತರ option four is the right answer. Next question, Swami Dayananda ಸರಸ್ವತಿಯವರ ಮೂಲ ಹೆಸರೇನು? Option one Abhishankar, option two Gaurishankar, option three Moolashankara, option four Dayashankar. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಮೂಲಶಂಕರ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವು ವಿಸ್ತೀರ್ಣದಲ್ಲಿ ಅತ್ಯಂತ ಕಿರಿದಾದುದು? Option one Chandigarh, option two Diu ಮತ್ತು ದಮನ್, ಆಪ್ಷನ್ ತ್ರೀ ದಾದ್ರಾ ಮತ್ತು ನಗರ ಹವೇಲಿ, ಆಪ್ಷನ್ ಫೋರ್ ಲಕ್ಷದ್ವೀಪ. ಇದಕ್ಕೆ ಸರಿಯಾದಂಥ ಉತ್ತರ option four Lakshadweep. Next question, ಈ ಕೆಳಗಿನವುಗಳಲ್ಲಿ ಯಾವುದು ಮಿಜೋರಾಂನೊಂದಿಗೆ ಗಡಿಯನ್ನು ಹೊಂದಿಲ್ಲ? Option one Nagaland, option two Myanmar, option three Assam, option four Tripura. ಇದಕ್ಕೆ ಸರಿಯಾದಂಥ ಉತ್ತರ option one Nagaland. Next question, ಭಾರತದಲ್ಲಿ ಅಧಿಕ ಅತ್ಯಧಿಕವಾಗಿ ಮ್ಯಾಂಗನೀಸನ್ನು ಉತ್ಪಾದಿಸುವ ರಾಜ್ಯ ಕೆಳಗಿನವುಗಳಲ್ಲಿ ಯಾವುದು? Option one Madhya Madhya Pradesh, option two Andhra Pradesh, option three Uttar Pradesh, option four Orissa. ಇದಕ್ಕೆ ಸರಿಯಾದಂಥ ಉತ್ತರ option one Madhya Pradesh. Next question, ಈ ಕೆಳಗಿನ ಯಾವ ನದಿಯ ಮೇಲೆ ಹಿರಾಕುಡ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ? Option one Mahanadi, option two Godavari, option three Kaveri, option four Periyar. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಒನ್ ಮಹಾನದಿ. ಇದು ಮಹಾನದಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವ ದೇಶವು ಸಾರ್ಕ್ನ ಸಂಸ್ಥಾಪಕ ಸದಸ್ಯನಾಗಿಲ್ಲ? Option one Myanmar, option two Maldives, option three Afghanistan, option four Bhutan. ಇದಕ್ಕೆ ಸರಿಯಾದಂಥ ಉತ್ತರ option three Afghanistan. Next question, ಭಾರತದ ವಿಘಟನೆಯ ಬಾಲ್ಕನ್ ಯೋಜನೆಯನ್ನು ಸಿದ್ಧಪಡಿಸಿದವರಾರು? Option one Wills Winston Churchill, option two M A Jinnah, option three Lord Mountbatten, option four V P Menon. ಇದಕ್ಕೆ ಸರಿಯಾದಂಥ ಉತ್ತರ option three Lord Mountbatten. Next question, ಮನುಷ್ಯನ ಮೂತ್ರಪಿಂಡದಲ್ಲಿ ಕಲ್ಲುಗಳು ರಚಿತವಾಗುವುದು ಅತ್ಯಧಿಕವಾಗಿ ಇವುಗಳಲ್ಲಿ ಹೊಂದಿರುವಂಥದ್ದು? Option one calcium oxalate, option two sodium acetate, option three magnesium sulphate, option four calcium. ಇದಕ್ಕೆ ಸರಿಯಾದಂಥ ಉತ್ತರ option one calcium oxalate. Next question, ಈ ಕೆಳಗಿನವುಗಳಲ್ಲಿ ಲೋಮನಾಳೀಯತೆಯೊಂದೇ ಕಾರಣವಾದದ್ದು ಯಾವುದು? ಈ ಕೆಳಗಿನವುಗಳಲ್ಲಿ ಲೋಮನಾಳೀಯತೆಯೊಂದೇ ಕಾರಣವಾಗದ್ದು ಯಾವುದು? Option one ಶಾಯ blotting, option two ಭೂ ಅಂತರ್ಗತ ಜಲದ ಮಟ್ಟ ಏರುವಿಕೆ, ಆಪ್ಷನ್ ತ್ರೀ ಒಂದು ಹತ್ತಿಯ ಬಟ್ಟೆ ಮೇಲೆ ನೀರಿನ ಹನಿಯ ಹರಡುವಿಕೆ, ಆಪ್ಷನ್ ಫೋರ್ ಒಂದು ಸಸ್ಯದಲ್ಲಿ ನೀರಿನ ಹನಿಯು ಬೇರುಗಳಿಂದ ಅದರ ಪ್ಲಯೇಜ್ಗಳ ವಿತರಕೆ ವಿತರಕೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಟು ಭೂ ಅಂತರ್ಗತ ಜಲದ ಮಟ್ಟ ಏರುವಿಕೆ. ಇದು ನೈಸರ್ಗಿಕವಾಗಿ ಆಗುವಂಥದ್ದು. ಶಾಯ ಬ್ಲಾಟಿಂಗ್ ಹಾಗೂ ಉಳಿ ಇನ್ನುಳಿದ ಆಪ್ಷನ್ಗಳು ಇವು ಲೋಮನಾಳೀಯತೆಗೆ ಒಂದು ಉದಾಹರಣೆಯಾಗಿವೆ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತ್ಮೂರು, ಇದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್, ನ್ಯೂಟನ್ನ ಗುರುತ್ವಾಕರ್ಷಣೆಯ ನಿಯಮವನ್ನು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಅನ್ವಯಿಸಲಾಗಿದೆ? ಆಪ್ಷನ್ ಒನ್ ಭೂಮಿ ಮತ್ತು ಸೂರ್ಯನ ನಡುವಿನ ಬಲ ಮಾತ್ರ, ಆಪ್ಷನ್ ಟು ಭೂಮಿ ಮತ್ತು ಚಂದ್ರನ ನಡುವಿನ ಬಲ ಮಾತ್ರ, ಆಪ್ಷನ್ ತ್ರೀ ಭೂಮಿ ಮತ್ತು ಇತರ ಕಾಯ ನಡುವಿನ ಬಲ ಮಾತ್ರ, ಆಪ್ಷನ್ ಫೋರ್ ಬ್ರಹ್ಮಾಂಡದಲ್ಲಿರುವ ಯಾವುದೇ ಎರಡು ಕಾಯಗಳ ನಡುವಿನ ಬಲ. ಇದಕ್ಕೆ ಸರಿಯಾದಂಥ ಉತ್ತರ option four is the right answer. Next question, ಭಾರತೀಯ ರಿಸರ್ವ್ ಬ್ಯಾಂಕ್ನ ತೆರೆದ ಮಾರುಕಟ್ಟೆಯ ಕಾರ್ಯಾಚರಣೆ ಓಪನ್ ಮಾರ್ಕೆಟ್ ಆಪರೇಷನ್ಸ್ಗಳು ಇದಕ್ಕೆ ಸಂಬಂಧಿಸಿವೆ. ಆಪ್ಷನ್ ಒನ್ ಷೇರುಗಳನ್ನು ಕೊಳ್ಳುವುದು ಮತ್ತು ಮಾರುವುದು ಅಲ್ಲ. ಆಪ್ಷನ್ ಟು ವಿದೇಶಿ ವಿನಿಮಯದ ಹರಾ ಹರಾಜು, ಆಪ್ಷನ್ ತ್ರೀ ಭದ್ರತೆಗಳಲ್ಲಿ ವ್ಯಾಪಾರ, ಆಪ್ಷನ್ ಫೋರ್ ಚಿನ್ನದ ವ್ಯವಹಾರ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಭದ್ರತೆಗಳಲ್ಲಿ ವ್ಯಾಪಾರ ಭದ್ರತೆಗಳಲ್ಲಿ ವ್ಯಾಪಾರ. ನೆಕ್ಸ್ಟ್ ಕ್ವಶನ್, ಇದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಕ್ವಶನ್ಗಳಾಗಿವೆ ಇವು.
ನೆಕ್ಸ್ಟ್ ಕ್ವಶನ್, ಭೂಮಿಯ ಮೇಲೆ ವಿಮೋಚನಾ ವೇಗ. ಇದಕ್ಕೆ option one is the correct answer. Next question, ವಿಮಾನದ ರೆಕ್ಕೆಗಳ ಆಕಾರವನ್ನು ಕೆಳಗಿನ ಯಾವ ತತ್ವದ ಆಧಾರದ ಮೇಲೆ ರೂಪಿಸಲಾಗಿದೆ? ಆಪ್ಷನ್ ಒನ್ ನ್ಯೂಟನ್ನ ತತ್ವ, ಆಪ್ಷನ್ ಟು ಕೆಪ್ಲರ್ನ ತತ್ವ, ಆಪ್ಷನ್ ತ್ರೀ ಬರ್ನೋಲಿಯ ತತ್ವ, ಆಪ್ಷನ್ ಫೋರ್ ಪ್ಯಾಸ್ಕಲ್ನ ತತ್ವ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಆಪ್ಷನ್ ತ್ರೀ ಬರ್ನೋಲಿಯ ತತ್ವ. ನೆಕ್ಸ್ಟ್ ಕ್ವಶನ್, ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು ಯಾರು? ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು ಯಾರು? Option one Arvind Panagariya, option two Manmohan Singh, option three S M Krishna, option four Montek Singh Ahluwalia. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಒನ್ ಅರವಿಂದ್ ಪರಾ ಪನಾಗರಿಯಾ. ನೀತಿ ಆಯೋಗದ ಅಧ್ಯಕ್ಷರಾಗಿರ್ತಾರೆ ಅಂದ್ರೆ ಪ್ರಧಾನಮಂತ್ರಿಗಳು ನೀತಿ ಆಯೋಗದ ಅಧ್ಯಕ್ಷರಾಗಿರುತ್ತಾರೆ. ನೆಕ್ಸ್ಟ್ ಕ್ವಶನ್, ಹತ್ತೊಂಬತ್ತು ನೂರ ಎಪ್ಪತ್ತಾರರ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯು ಕಾಯ್ದೆಯ ಪ್ರಸ್ತಾವನೆಗೆ ಈ ಪದಗಳನ್ನು ಸೇರಿಸಿತು. ಆಪ್ಷನ್ ಒನ್ ಸ್ವತಂತ್ರ ಮತ್ತು ಸ್ವಾಯತ್ತ, ಆಪ್ಷನ್ ಟು ಫೆಡರಲ್ ಮತ್ತು ಪಾರ್ಲಿಮೆಂಟರಿ, ಆಪ್ಷನ್ ತ್ರೀ ಸಮಾಜವಾದಿ ಮತ್ತು ಜಾತ್ಯತೀತ, ಆಪ್ಷನ್ ಫೋರ್ ದ್ವಿಸದನ ಮತ್ತು ಒಗ್ಗೂಡುವಿಕೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದಗಳನ್ನು ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಸೇರಿಸಲಾಯಿತು. ನೆಕ್ಸ್ಟ್ ಕ್ವಶನ್, ಭಾರತದ ಸಂವಿಧಾನ ಎರಡುನೂರ ಮೂವತ್ತ್ಮೂರನೇ ಕಲಮಿನ ಮೇರೆಗೆ ಜಿಲ್ಲಾ ನ್ಯಾಯಾಧೀಶರು ಇವರಿಂದ ಆಯ್ಕೆಯಾಗುತ್ತಾರೆ. ಆಪ್ಷನ್ ಒನ್ ಸರ್ವೋಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, ಆಪ್ಷನ್ ಟು ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, ಆಪ್ಷನ್ ತ್ರೀ ಜಿಲ್ಲಾ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, ಆಪ್ಷನ್ ಫೋರ್ ರಾಜ್ಯ ಸರ್ಕಾರ ಮತ್ತು ಕಾನೂನು ಮಂತ್ರಿಗಳ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು. ಇದಕ್ಕೆ ಸರಿಯಾದಂಥ ಉತ್ತರ option two is right answer. Next question, ಮೂರುನೂರ ಇಪ್ಪತ್ತೆರಡನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳು ಇವರಿಂದ ಭರಿಸಲ್ಪಡುತ್ತವೆ. ಆಪ್ಷನ್ ಒನ್ ಭಾರತದ ಸಾದಿಲ್ವಾರು ನಿಧಿ, ಆಪ್ಷನ್ ಟು ಭಾರತದ ಸಂಚಿತ ನಿಧಿ, ಆಪ್ಷನ್ ತ್ರೀ ಭಾರತದ ಖಜಾನೆ ನಿಧಿ, ಆಪ್ಷನ್ ಫೋರ್ ಭಾರತದ ಪ್ರತ್ಯೇಕ ಕೇಂದ್ರ ಲೋಕಸೇವಾ ಆಯೋಗದ ನಿಧಿ. ಇದಕ್ಕೆ ಸರಿಯಾದಂಥ ಉತ್ತರ option two is right answer. Option two Bharat ಸಂಚಿತ ನಿಧಿಯಿಂದ ಲೋಕಸೇವಾ ಆಯೋಗದ ಎಲ್ಲ ವೆಚ್ಚಗಳು ಭರಿಸಲ್ಪಡುತ್ತವೆ. ನೆಕ್ಸ್ಟ್ ಕ್ವಶನ್, ಮಿತಾಕ್ಷರ ಗ್ರಂಥವನ್ನು ಬರೆದ ಕವಿ? Option one Bilhana, option two Vijnaneshwara, option three ಮೂರನೇ ಸೋಮೇಶ್ವರ, ಆಪ್ಷನ್ ಫೋರ್ ಎರಡನೇ ಸಿಂಗನ. ಇದಕ್ಕೆ ಸರಿಯಾದಂಥ ಉತ್ತರ ಮಿತಾಕ್ಷರ ಇದು ವಿಜ್ಞಾನೇಶ್ವರ ಅಂತದ್ದು, ವಿಜ್ಞಾನೇಶ್ವರನ ಕೃತಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಅರಸನಿಗೆ ಜಗದ್ಗುರು ಎಂಬ ಅಡ್ಡ ಹೆಸರನ್ನು ಇಡಲಾಗಿತ್ತು? ಆಪ್ಷನ್ ಒನ್ ಅಳಿಯ ರಾಮರಾಯ, ಆಪ್ಷನ್ ಟು ಮೂರನೇ ಬಲ್ಲಾಳ, ಆಪ್ಷನ್ ತ್ರೀ ಎರಡನೇ ಇಬ್ರಾಹಿಂ ಆದಿಲ್ ಶಾ, ಆಪ್ಷನ್ ಫೋರ್ ಅಲಿ ಆದಿಲ್ ಶಾ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ತ್ರೀ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಈತನಿಗೆ ಜಗದ್ಗುರು ಎಂಬ ಬಿರುದಿತ್ತು. ನೆಕ್ಸ್ಟ್ ಕ್ವಶನ್, ಅಷ್ಟಮಠ ಸಂಪ್ರದಾಯವನ್ನು ಪ್ರಾರಂಭಿಸಿದವರು ಯಾರು?
ಆಪ್ಷನ್ ಒನ್ ಮಧ್ವಾಚಾರ್ಯರು, ಆಪ್ಷನ್ ಟು ಶಂಕರಾಚಾರ್ಯರು, ಆಪ್ಷನ್ ತ್ರೀ ರಾಮಾನುಜಾಚಾರ್ಯರು, ಆಪ್ಷನ್ ಫೋರ್ ರೇಣುಕಾಚಾರ್ಯರು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಒನ್ ಮಧ್ವಾಚಾರ್ಯರು. ನೆಕ್ಸ್ಟ್ ಕ್ವೆಶನ್, ರೈತವಾರಿ ಪದ್ಧತಿಯು ಪ್ರಾರಂಭದಲ್ಲಿ ಯಾವ ರಾಜ್ಯದಲ್ಲಿ ಪರಿಚಯಿಸಲ್ಪಟ್ಟಿತು ಮತ್ತು ನಂತರ ಮಹಾರಾಷ್ಟ್ರ, ಪೂರ್ವ ಪಂಜಾಬ್, ಆಸಾಂ ಮತ್ತು ಕೂರ್ಗಗಳಿಗೆ ವಿಸ್ತರಿಸಲ್ಪಟ್ಟಿತು? Option one Tamil Nadu, option two Karnataka, option three Kerala, option four Madhya Pradesh. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಒನ್ ತಮಿಳುನಾಡು. ರೈತವಾರಿ ಪದ್ಧತಿ ಮೊದ ಮೊಟ್ಟ ಮೊದಲ ಬಾರಿಗೆ ತಮಿಳುನಾಡಲ್ಲಿ ಪರಿಚಯಿಸಲ್ಪಡುತ್ತದೆ. ನೆಕ್ಸ್ಟ್ ಕ್ವಶನ್, ಭೂದಿನವನ್ನು ಪ್ರತಿ ವರ್ಷ ಆಚರಿಸುವ ದಿನಾಂಕ? ಆಪ್ಷನ್ ಒನ್ ಜೂನ್ ಐದು, ಆಪ್ಷನ್ ಟು ಏಪ್ರಿಲ್ ಇಪ್ಪತ್ತೆರಡು, ಆಪ್ಷನ್ ತ್ರೀ ಜನವರಿ ಇಪ್ಪತ್ತಾರು, ಆಪ್ಷನ್ ಫೋರ್ ಮಾರ್ಚ್ ಇಪ್ಪತ್ತೆರಡು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಟು ಏಪ್ರಿಲ್ ಇಪ್ಪತ್ತೆರಡು. ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ. ಇಲ್ಲಿ ಪಟ್ಟಿ ಒಂದರಲ್ಲಿ ಶಕ್ತಿ ಆಕಾರ ಮೂಲಗಳನ್ನು ಕೊಟ್ಟಿದ್ದಾರೆ, ಪಟ್ಟಿ ಎರಡರಲ್ಲಿ ಪ್ರಕ್ರಿಯೆಗಳು ಮತ್ತು ಮಿತಿಗಳನ್ನು ಕೊಡಲಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ option three is the right answer. ಅಂದರೆ ಎ ಫೋರ್ ತೈಲ ಶೆಲ್ ಪೆಟ್ರೋಲಿಯಂನಂತಹ ಇಂಧನ, ಬಿ ತ್ರೀ ಸೌರ ಬಿ ತ್ರೀ ಸೌರ ಪರಿಸರಾತ್ಮಕವಾಗಿ ಶಕ್ತಿಯ ಶುದ್ಧ ಆಕಾರ, ಸಿ ಟು ಮಾರುತ ಹಾರ್ನೆಸಿಂಗ್, ಡಿ ಒನ್ ಭೂಗರ್ಭ ಉಷ್ ಭೂಗರ್ಭ ಉಷ್ಣ ನೆಲದಡಿಯ ಶಾಖ. ನೆಕ್ಸ್ಟ್ ಕ್ವಶನ್, ಕರ್ನಾಟಕವು ಗರಿಷ್ಠ ಮಳೆಯನ್ನು ಎಲ್ಲಿಂದ ಪಡೆಯುವುದು? ಆಪ್ಷನ್ ಒನ್ ಈಶಾನ್ಯ ಮಾನ್ಸೂನ್ನಿಂದ, ಆಪ್ಷನ್ ಟು ವಾಯುವ್ಯ ಮಾನ್ಸೂನ್ನಿಂದ, ಆಪ್ಷನ್ ತ್ರೀ ಆಗ್ನೇಯ ಮಾನ್ಸೂನ್ನಿಂದ, ಆಪ್ಷನ್ ಫೋರ್ ನೈಋತ್ಯ ಮಾನ್ಸೂನ್ನಿಂದ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಫೋರ್ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಕರ್ನಾಟಕವು ಅತಿ ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಸೊ ಫ್ರೆಂಡ್ಸ್, ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಮುಂದುವರೆದ ಭಾಗವನ್ನು ಹಾಗೂ ಇನ್ನಷ್ಟು ಕ್ವಶನ್ಗಳನ್ನು ಚರ್ಚಿಸೋಣ. ಧನ್ಯವಾದಗಳು.